ಚನ್ನಗಿರಿ ತಾಲೂಕಿನ ಹಳ್ಳಿ ಹಳ್ಳಿಯಲ್ಲಿಯೂ ಅಕ್ರಮ ಮದ್ಯ ಮಾರಾಟ ನಿಲ್ಲಿಸುವಂತೆ ಕರ್ನಾಟಕ ರಾಜ್ಯ ರೈತರ ಸಂಘ ಹಾಗೂ ಹಸಿರು ಸೇನೆಯ ಪ್ರತಿಭಟನೆ. ಅಕ್ರಮ ಮದ್ಯ ಮಾರಾಟ ನಿಲ್ಲಿಸದಿದ್ದರೆ ಅನಿರ್ದಿಷ್ಟಾವಧಿ ಧರಣಿ ಮುಂದುವರಿಸುವುದಾಗಿ ಕರ್ನಾಟಕ ರಾಷ್ಟ್ರೀಯ ರೈತ ಸಂಘ ಹಾಗೂ ಸೇನೆಯ ತಾಲೂಕಾ ಅಧ್ಯಕ್ಷ ಬಸವಾಪುರ ರಂಗನಾಥ್ ನಾಯಕ್. ಚನ್ನಗಿರಿ ತಾಲೂಕಿನ ಪ್ರತಿ ಗ್ರಾಮಗಳಲ್ಲಿ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟವನ್ನ ತಕ್ಷಣ ತಡೆಗಟ್ಟಿ ಅಕ್ರಮ ಮದ್ಯ ಮಾರಾಟ ಮಾಡುವವರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕು. ಈ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಇಲ್ಲವಾದರೆ ರೈತ ಸಂಘ ಹಾಗೂ ಎಲ್ಲ ಜನಪರ ಸಂಘಟನೆಗಳು ಒಂದಾಗಿ ತೀವ್ರ ಹೋರಾಟ ನಡೆಸಬೇಕಾಗುತ್ತದೆ ಎಂದು ಚನ್ನಗಿರಿ ತಾಲೂಕಿನ ಪ್ರತಿ ಹಳ್ಳಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತದೆ. ಊರುಗಳಲ್ಲಿ ಅಕ್ರಮ ಮದ್ಯ ಮಾರಾಟ ನಡೆಸುವ ಲಕ್ಷಾಂತರ ರೂಪಾಯಿಗಳಿಗೆ ಹರಾಜು ಕೂಗಲಾಗುತ್ತಿದೆ. ಇದರಿಂದ ಹದಿಹರೆಯದ ಯುವಕರು ಕುಡಿತದ ಚಟಕ್ಕೆ ಬಿದ್ದು ತಮ್ಮ ಜೀವ ಹಾಗೂ ಜೀವನ ಹಾಳು ಮಾಡಿಕೊಳ್ಳುವ ಜೊತೆಗೆ ತಮ್ಮನ್ನ ನಂಬಿದ ಕುಟುಂಬದವರನ್ನ ಬೀದಿಗೆ ತರುತ್ತಿದ್ದಾರೆ. ಕುಡಿತದ ಚಟಕ್ಕೆ ಬಿದ್ದವರು ಕೆಲಸಕ್ಕೆ ಹೋಗದೆ ಕುಡಿಯಲು ಹಣಕ್ಕಾಗಿ ದಿನಂಪ್ರತಿ ತಮ್ಮ ಕುಟುಂಬದವರೊಂದಿಗೆ ಜಗಳ ಗಲಾಟೆ ಮಾಡುವುದರ ಜೊತೆಗೆ ಕುಟುಂಬದ ನೆಮ್ಮದಿಯನ್ನ ಹಾಳು ಮಾಡುತ್ತಿದ್ದಾರೆ. ಕುಡಿಯಲು ಹಣವಿಲ್ಲದಿದ್ರೆ ಅಡಿಕೆ ಸೇರಿದಂತೆ ಬೆಲೆ ಬಾಳುವ ವಸ್ತುಗಳ ಕಳ್ಳತನ ಮಾಡುತ್ತಿದ್ದಾರೆ. ಕುಡಿತದ ಅಪರಾಧ ಚಟುವಟಿಕೆಗಳು ಹೆಚ್ಚಾಗುತ್ತಿದೆ. ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಅಬಕಾರಿ ಜಿಲ್ಲಾಧಿಕಾರಿಗಳು ಹಾಗೂ ಅಬಕಾರಿ ಡಿವೈಎಸ್ಪಿ ಮುರುಡೇಶ್ವರ ಅವರು ಭೇಟಿ ನೀಡಿ ನಮ್ಮ ಮನವಿಯನ್ನ ಸ್ವೀಕರಿಸಿ ಕಾರ್ಯಾಚರಣೆ ನಡೆಸಲು 2 ದಿನಗಳ ಕಾಲಾವಕಾಶ ಕೇಳಿದ್ದಾರೆ. Arun Kumar, NKS TV4 news, Davanagere.
ಕೊಟ್ಟಿದ್ವಿ. ಅವರಿಗೆಲ್ಲ ಗೊತ್ತಿರೋಂಥ ವಿಚಾರನೇ. ನಿಮ್ಮ ಇಲಾಖೆಗೆ ಇಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತ ಎಲ್ಲ ಗೊತ್ತಿರೋ ವಿಚಾರ. ಯಾಕಂದ್ರೆ ಈ ಬಾರ್ಗಳಿಂದಾನೇ ಮದ್ಯ ಅವ್ರಿಗೆ ಸಪ್ಲೈ ಆಗೋದು. ನೀವು ಈಗ ಬಾರ್ ಸನ್ನದ್ಧರಾಗಿದ್ದಾರೆ, ಈಗ ಅವರು ಯಾವ್ಯಾವ ಬಾರ್ಗಳಿಂದ ಎಲ್ಲೆಲ್ಲಿ ಸಪ್ಲೈ ಆಗುತ್ತೆ ಅನ್ನೋದು ನಿಮ್ಮ ಇಲಾಖೆಯಲ್ಲಿ ಚೆನ್ನಾಗಿ ಮಾಹಿತಿ ಇರ್ತದೆ ಅಂತ ನಾವು ಅವರಿಗೆ ತಿಳಿಸಿ ಇದನ್ನ ತಕ್ಷಣ ನೀವು ಕಂಟ್ರೋಲ್ ಮಾಡ್ಬೇಕಂತ. ಬಟ್ ಇದು ಕೂಡ ನಮ್ಮ ನಿರೀಕ್ಷೆ ತಕ್ಕಂತೆ ಮಾಡಿಲ್ಲ. ಏನೋ ಈಗ ನಿಮ್ಮ ಕಾಟಾಚಾರಕ್ಕೋ ಅಥವಾ ನಮ್ಮ ಸಮಾಧಾನಕ್ಕೋ ಏನೋ ಒಂದ್ ಕಡೆನ ಎರಡ್ ಕಡೆನ ಹೋಗ್ಬಿಟ್ಟು ಅದನ್ನ ರೇಡ್ ಮಾಡೋದು, ಫೈನ್ ಹಾಕೋದು, ಈ ರೀತಿ ಮಾಡಿದ್ರಿ. ಬಟ್ ನಮ್ಮ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಇಡೀ ತಾಲೂಕಿನಲ್ಲಿ ಸಂಪೂರ್ಣವಾಗಿ ಅಕ್ರಮ ಮದ್ಯ ಮಾರಾಟ ನಿಲ್ಬೇಕು ಅನ್ನುವಂಥದ್ದು. ಎಲ್ಲ ಒಂದ್ ಕಡೆ ಒಂದ್ ಹಳ್ಳಿಯಲ್ಲಿ ಹೋಗೋದು, ಒಂದಿನ ರೇಡ್ ಮಾಡ್ಕೊಂಡು ಫೈನ್ ಹಾಕಿ ಬಂದ್ಬಿಡೋದು, ನೀವು ಬಂದ ನಂತರ ಒಂದ್ 50 ನಿಮಿಷ ನೀವು ಹೋದ್ಮೇಲೆ ಅವ್ನು ಮತ್ತೆ ಅವನು ಕಂಟಿನ್ಯೂ ಸ್ಟಾರ್ಟ್ ಮಾಡ್ತಾನೆ. ಈ ನಮ್ಮಂತ ಹೋರಾಟಗಾರರು ಯಾರು ಕೇಳಿದ್ರೆ, ನಾನು ಯಾರು ಏನ್ ಮಾಡ್ಕೊಂಡ್ರು ಎಲ್ಲ ನನ್ನ ಯಾವ ಅಧಿಕಾರಿನೂ ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ, ಈ ರೀತಿ ನಮಗೆಲ್ಲ ಕಮಿಟ್ಮೆಂಟ್ ಇದೆ, ಇವೆಲ್ಲ ಇರ್ತವೆ, ಈ ತರ ಆಗ್ತಾ ಇದೆ. ಹಾಗಾಗಿ ಇದನ್ನ ನಾವು ಸಂಪೂರ್ಣವಾಗಿ ಇದನ್ನ ನಿಲ್ಲಿಸಬೇಕು ಅನ್ನುವಂಥ ಒಂದು ಗುರಿಯನ್ನ ಇಟ್ಕೊಂಡು ನಾವೆಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಒಗ್ಗಟ್ಟಾಗಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಿಮ್ಮನ್ನು ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ತಕ್ಷಣವಾಗಿ ಈ ಏನು ಚನ್ನಗಿರಿ ತಾಲೂಕಿನ ಅಕ್ರಮ ಮದ್ಯ ಮಾರಾಟ ನಡೀತಿದೆ ಅದು ಸಂಪೂರ್ಣ ನಿಷೇಧ ಆಗ್ಬೇಕು ಸಂಪೂರ್ಣವಾಗಿ. ಆಮೇಲೆ ಅದು ತಾತ್ಕಾಲಿಕ ಅಲ್ಲ, ಇದು ಶಾಶ್ವತವಾಗಿ ಆಗ್ಬೇಕು. ಮತ್ತೆ ಈಗ ನಮ್ಮ ಒಂದು ಹೋರಾಟದ ಇದನ್ನ ಇಟ್ಕೊಂಡು ನೀವು ಇವಾಗ ನಮ್ಮ ಮೂವರ್ಸ್ಬೇಕು ಅಥವಾ ನಮ್ಮನ್ನ ಸಮಾಧಾನ ಪಡಿಸ್ಬೇಕು, ಹೋದ್ವಿ ಒಂದ್ಸರಿ ರೇಟ್ ಮಾಡಿದ್ವಿ ಇಲ್ಲಪ್ಪ ಎಲ್ಲ ನಿಷೇಧ ಮಾಡ್ಬಿಟ್ಟಿದೀವಿ ಅಂತ ನಾವು ಅದನ್ನ ಒಪ್ಪಲ್ಲ.
ಅದು ಶಾಶ್ವತವಾಗಿ ನಿಷೇಧ ಆಗಬೇಕು. ಏನಾದ್ರೂ ಒಂದು ವೇಳೆ ಬೇರೆ ಈಗ ಯಾರಾದ್ರೂ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಯಾರು ಅಕ್ರಮ ಮದ್ಯ ಮಾರಾಟ ಮಾಡ್ತಿದ್ದಾನೆ ಅವನ ಮೇಲೆ ಕ್ರಮ ಕೈಗೊಳ್ಳೋದ್ರ ಜೊತೆಯಲ್ಲಿ ಯಾರು ಬಾರ್ ಮಾಲೀಕ ಅವನಿಗೆ ಸಪ್ಲೈ ಮಾಡಿರ್ತಾನೆ ಅವನ ಮೇಲೂ ಕೂಡ ನೀವು ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು. ಆ ಬಾರ್ನ ಏನು ಲೈಸೆನ್ಸ್ ಇರುತ್ತೆ ಅದನ್ನು ರದ್ದುಗೊಳಿಸುವಂತ ಕೆಲಸವನ್ನು ಕೂಡ ಮಾಡಬೇಕು. ಹಾಗಾದ್ರೆ ಇದನ್ನ ಕಂಟ್ರೋಲ್ ತರಕ್ಕೆ ಸಾಧ್ಯ ಅಂತ ನಾವು ಭಾವಿಸ್ತೀವಿ. ದಯಮಾಡಿ ನಮ್ಮ ಏನ್ ಬೇಡಿಕೆ ಇದೆ ಅದನ್ನ ಈಡೇರಿಸ್ತೀವಿ ಅನ್ನುವಂಥ ನಮ್ಮ ಭರವಸೆ ನಂಬಿಕೆಯನ್ನು ಇಟ್ಟಿದ್ದೀವಿ. ಅದು ನಾವು ಹೋರಾಟದಿಂದ ನಾವು ಹಿಂದೆ ಸರಿಯಲ್ಲ. ನಮ್ದು ಏನ್ ಬೇಡಿಕೆ ಇದೆ ಇದು ಈಡೇರಬೇಕು. ನೀವು ಯಾವಾಗ ಈ ಇಡೀ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀರಿ, ಆ ದಿವಸ ನಾವು ಹೋರಾಟವನ್ನ ನಿಲ್ಲಿಸ್ತೀವಿ ಅಂತ ಹೇಳ್ತಾ ಈ ಮನವಿಯನ್ನ ಸಂಘಟನೆ ಎಲ್ಲ ನಮ್ಮ ಮುಖಂಡರ ಪರವಾಗಿ ಎಲ್ಲ ವತಿಯಿಂದ ನಿಮಗೆ ನೀಡ್ತಾ ಇದ್ದೀವಿ. ಸರಿ ಬರ್ರಿ.